ಎಲ್ಲ ಲೋ ಮಂಜ, ಇದೇ ಆತ್ಕಲ ಹಿಂಗ್ ದರ ದರ ಎಳ್ಕೊಂಡು ಹೋಗ್ತಿದ್ದೆ. ಏ ಅಲ್ಲಿ ಗಣಪತಿ ಅಲ್ಲಿ ಕುಂಡ್ರುಸಿ ಇವನು ಯಾತ್ಕೋ ಇತ್ ಗೌಡ್ರ ಮಂತಕ್ ಬರ್ತಾವನೆ ಯಾತ್ಕೋ. ಏ ಲೋ ಲೋಕಿ, ಮರ್ತೋಗಿದ್ದೆ ನೀನು? ಹಾ, ಗೌಡ್ರ ತಗ ಏನ್ ಹೇಳಿದ್ದು ಅಂತಾನೆ? ಫಸ್ಟ್ನೇ ಸತಿ ಗಣಪತಿ ತಂದು ಕುಂಡ್ರಿಸ್ತಿದ್ದಲ್ಲೇ, ಫಸ್ಟ್ನೇ ಪೂಜೆ ನಿಮ್ ಕೈಲೇ ಮಾಡ್ಸೋದು ಅಂತ ಹೇಳಿರ್ಲಿಲ್ವೇ? ಆ ಈ ಗೌಡ್ರಿಗೆ ಫೋನ್ ಮಾಡ್ರಿ, ಫೋನ್ ಎತ್ತುತ್ತಿಲ್ಲ, ಯಾತು ಇಲ್ಲ. ಅದಕ್ಕೆ ಮಂತಕ್ಕೆ ಹೋಗಿ ಕರ್ಕೊಂಬರೋಣ ಅಂತ ಹೋಗ್ತಾ ಇರೋದು. ಬಾ ಜಲ್ಜಲ್ದು. ಹೌದೇ ಅಲ್ವಲ್ಲ ಮಂಜ, ಆ, ಈ ಗಣಪತಿ ತರ ಟ್ಯಾಕ್ರಿ ಕಳ್ಸಕ್ಕೆ ಆಮೇಕಿಂದನ ಈ ಗರಿನ ಎಡಮಟ್ಟೆ ಸಮೇತನ ಕತ್ರಿಸ್ಕೊಡ್ರಿ ಅಂತಾನ ಫೋನಾಗೆ ಹೇಳ್ದಲ್ಲ, ಇದನ್ನ ಹಂಗೆ ಹೇಳಕ್ ಹಾಕಿರ್ಲಿಲ್ವೇ? ಏ ಲೋ ಲೋಕಿ, ಫೋನ್ ಮಾಡಿದಪ್ಪ ಒಂದ್ಸತಿನ ಎತ್ತಿಲ್ಲ. ಜೊತೆಗೆ ಹಿರಿಯರಲ್ವೇ ನಮ್ಮೂರ್ಗವರು, ಇಂಥವನ್ನೆಲ್ಲನ ಫೋನಾಗ ಹೇಳಿದ್ರೆ ಸರಿಯಾಗಿರಲ್ ಕಣೋ. ಮಂತಕ್ಕೆ ಹೋಗಿ ಜಾಲ್ ಕರ್ಕೊಂಬರೋಣ ಬಾ, ಇನ್ನು ಇಷ್ಟೊತ್ತಾಕೈತೆ. ಗೌಡ್ರೆ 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 ಬರ್ರಿ, ನಾನು ಮಂಜ ಬಂದಿದ್ದೀನಿ.
ಹಾಂ, ಏನಪ್ಪ ಮಂಜ ಲೋಕೇಶ, ನನಗೆ ಗುರ್ತೆ ಸಿಕ್ಲಿಲ್ಲ ಕಣ್ರಲ್ಲೇ. ಹಾಂ, ಏನಿಬ್ರು ಮಿಂಚ್ತಿದಿರಲ್ಲೋ, ಒಳ್ಳೆ ಯಾರ ಆಫೀಸರ್ಗಳು ಬಂದ್ರಲ್ಲಪ್ಪ, ಚೋಟ್ ಮೆಣಸಿನ್ಕಾಯಿ ಆಫೀಸರ್ಗಳು ಅನ್ಕೊಂಬಿಟ್ನೆಲ್ರು.
ಹ್ಮ್ ಗೌಡ್ರೆ, ಇವಾಗ ಗಣಪತಿ ಹಬ್ಬ ಅಲ್ವೇ, ಅದಕ್ಕೆ ನಾವು ಶನಕ್ಕಮ್ಮದ್ ಬೇಡವೆ? ಹಾ, ಅದಕ್ಕೆ ಚಂದ ಚೆನ್ನಾಗಿರೋ ಬಟ್ಟೆನನ್ನು ತಕೊಂಬಂದಿದ್ವಿ ಹಂಗೇನ. ಹ್ಮ್ ಈಗ ಬರ್ರಿ ಬರ್ರಿ, ಈಗ ಹಾಲೆ ತಡ ಆಗೈತೆ ಕಣ್ರಿ ಗೌಡ್ರೆ, ಎಲ್ಲರದು ಪೂಜೆ ಆಗೋೈತೆ. ಯೋ ಸಂಜೆ ನಾಳೆ ತಕೊಂಡೋಗಿ ನೀರಾಕ್ ಬಿಟ್ಟು ಬರ್ತಾವ್ರೆ, ನಾವಿನ್ನ ಪೂಜೆನೆ ಶುರು ಮಾಡಿಲ್ಲ ಅಂದ್ರೆ ನಮ್ಮನ್ನ ಯಾರು ಉಗ್ಳಲ್ವೇ? ಯಾಕೆ ಗೊತ್ತೆ ಬಂದಿದ್ ನಾವು? ನಿಮ್ ಕೈಲೆ ಫಸ್ಟ್ನೇ ಪೂಜೆ ಮಾಡಿಸ್ತೀವಿ ಅಂತ ಹೇಳಿರ್ಲಿಲ್ವೇ? ಅದಕ್ಕೆ ನೀವು ಬರ್ರಿ ಬರ್ರಿ ಪೂಜೆ ಮಾಡಿರಿ ಅಂತೆ.
ಎಲೇ ಹೌದಲ್ವೇ? ಎಲ್ಲನ ಈ ಡೆಕೋರೇಷನ್ ಪಕೋರೇಷನ್ ಎಲ್ಲ ಮಾಡಿ ಗಣಪತಿ ಕುಂಡ್ರಿಸಿರಿ ನಾಳೆನ?
ಏ ಎಲ್ಲ ಆಗೋಗೈತ್ ಕಣ್ರಿ ಗೌಡ್ರೆ, ಎಲ್ಲ ಬಂದು ಕಾಯ್ತಾವ್ರಲ್ಲಿ. ಪಾಶನ್ನ ಗಣಪತಿ ನೋಡ್ಕೊಂತಾನ ಕುಂಡ್ರಸ್ ಬಂದಿದೀವಿ. ನೀವು ಒಬ್ರ ಈಗ ಬರೋದ್ ಬಾಕಿ. ಪೂಜಾರಪ್ಪರ್ಗೂ ಹೇಳಿದೀನಿ, ಆಲೆ ಹೋಗಿರ್ತಾರೆ ಇಷ್ಟೊತ್ತಿಗೆ ಗಣೇಶನ್ ಪೆಂಡಲ್ ತಕ್ಕೆ. ಹ್ಮ್ ನೀವು ಬರ್ರಿ ಜಾಲ್ದು.
ಹೌದಾ? ಹ್ಞೂ ಸರಿ, ನಾ ಹಿಂಗೆ ಮಖ ತೊಳ್ಕೊಂಡು ಬೇರೆ ಬಟ್ಟೆ ಇಕ್ಕೊಂಡ್ ಬರ್ತೀನಿ. ನೀವು ಇನ್ನೂ ಯಾರಿಗಾನ ಹೇಳೋದು ಬಾಕಿ ಇದ್ರೆ ಹೇಳ್ಕೊಂಡು ಹೋಗ್ರಿ, ನಾನು ಗಾಡಿಗೆ ಬರ್ತೀನಿ.
ಹ್ಞೂ ಸರಿ ಕಣ್ರಿ ಗೌಡ್ರೆ, ನಾವು ಇನ್ನೊಂದೆರಡು ಮನೆಗೆ ಹೇಳೋದೈತಿ, ಹಂಗೆ ಹೇಳ್ಕೊಂಡು ಹೋಗ್ತೀವಿ, ನೀವು ಜಲ್ದಿ ಬರ್ರಿ, ನಾವು ಹೋಗೋವಷ್ಟೊತ್ತಿಗೆ. ಹ್ಞೂ ಲೋ ಮಂಜ, ನಡಿಯೋ ನಡಿಯೋ, ಎಲ್ಲ ಮನ್ಮಂತಕ್ಕೂ ಹೋಗಿ ಪೂಜೆ ಆಕೈತೆ ಬರ್ರಿ, ಪೂಜೆ ಶುರು ಮಾಡ್ತೀವಿ ಈಗ ಅಂತನ ಮನ್ಮಂತಕ್ಕೂ ಹೋಗಿ ಹೇಳ್ಕೊಂಡು ಹೋಗೋಣ, ಅಷ್ಟೊತ್ತಿಗೆ ಗೌಡ್ರು ಬರ್ತಾರೆ. ಹ್ಞೂ ಹ್ಞೂ ನಡಿಯ ನಡಿಯ.
ಪುಟ್ರಂಗಜ್ಜಿ ನೋಡಮ್ಮ, ಸಮಯ ಮೀರೋಗ್ತೈತೆ ನಮ್ಮಪ್ಪನ ಪೂಜೆ ಮಾಡಕ್ಕೆ. ಸಮಯ ಮೀರಿದ ಮೇಲೆ ಪೂಜೆ ಮಾಡಿದ್ರೆ ಯಾವುದೇ ಫಲ ದೊರೆಯಲ್ಲ ಕಣಮ್ಮ, ಈಗಲೇ ಹೇಳ್ತಾ ಇದ್ದೀನಿ. ಇನ್ನು ಎಷ್ಟೊತ್ತು ಕಾಯಬೇಕು? ಹಾಂ, ಪೂಜೆ ಮಾಡೋಕ್ಕೆ ಕರ್ಕೊಂಬಂದು ಒಂದು ಗಂಟೆ ಆಯ್ತು, ಯಾರು ಅರ ಶಿವ ಅಂತಿಲ್ಲ. ಪೂಜೆ ಮಾಡೋದ ಏನು ಮಾಡೋದು? ಇಲ್ಲಾಂದ್ರೆ ಸಂಜೆ ಆರು ಗಂಟೆ ಮೇಲೆ ಐತೆ ಟೈಮ್, ಒಳ್ಳೆ ಟೈಮು. ಇಲ್ಲ ಸಾಯಂಕಾಲಕ್ಕೆ ಮಾಡೋದ?
ಏ ಇಲ್ಲ ಕಣ್ರಿ ಪೂಜಾರ್ರೆ, ನಮ್ಮ ಪಾಪ ಇದಾನಲ್ಲ ಸನಂದನ, ಅವನು ಗೌಡ್ರನ್ನ ಕರ್ಕೊಂಬರಕ್ಕೆ ಅಂತ ಹೋಗಿವ್ನಿ. ಅವನು ಲೋಕಿನೂ ಇನ್ನೇನ್ ಈಗ್ಲಾಗ್ಲ ಬರ್ತಾರೆ, ತಾಳ್ಸ್ರಿ. ಒಂದ್ ಎರಡೇ ಎರಡು ನಿಮಿಷ ತಾಳ್ಸ್ರಿ ಪೂಜಾರ್ರೆ.
ಎಲೆ ಆಗ್ಲಿಂದನೂ ಇದೇ ಹೇಳ್ತಿದ್ದೀಯಮ್ಮ ನೀನು, ಅವ್ರು ಬರಲಿಲ್ಲ, ನಮ್ಮ ಪೂಜೆ ಶುರುವಾಗಲಿಲ್ಲ. ಇನ್ನು ನಾ ಎರಡು ಊರಾಗೆ ಪೂಜೆ ಐತೆ ಕಣಜ್ಜಿ ಪುಟ್ರಂಗಜ್ಜಿ. ನಂಗೆ ಅವರು ಹೇಳಿದ್ದಾರೆ, ಗಣಪತಿ ಇಕ್ತಾ ಇದೀವಿ, ಪೂಜೆಗೆ ಬರ್ರಿ ಪೂಜಾರ್ರೆ ಅಂತಾನ. ಅಲ್ಲಿಗೆ ಬೇರೆ ಹೋಗ್ಬೇಕು ನೀವು, ಇಲ್ಲೇನೆ ಬೈಕ್ ಬೈಕ್ ಮಾಡ್ತೀರಮ್ಮ, ನಾನು ಇನ್ನು ಯಾವಾಗ ಹೋಗ್ಲಿ ಅಲ್ಲಿಗೆ?
ಆ ಬಂದ್ರು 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 ಗೌಡ್ರು ಬಂದ್ರು ಗೌಡ್ರು ಬಂದ್ರು. ಪೂಜಾರಿ ಸಾರಿ ಸಾರಿ, ನಾವು ಸೈಕಲ್ ಬೇರೆ ಇರ್ಲಿಲ್ವಲ್ಲ ನಮ್ತಗೆ. ಗೌಡ್ರ ಮಂತಕ್ ಹೋಗಿ ಹೇಳಿ ಅವ್ರನ್ನ ಕರ್ಕೊಂಬರಕ್ಕೆ ಒಂದ್ ರೋಟು ಲೇಟ್ ಆಯ್ತು ಕಣ್ರಿ ಪೂಜಾರಿ. ಸಾರಿ ಸಾರಿ. ಈಗ ಗೌಡ್ರು ಬಂದ್ರಲ್ಲ, ಹಾ ಶುರು ಹಚ್ಕೊಳ್ರಿ, ಇನ್ ಹೇಳ್ತೀನಿ.
ಓ ನರಸಿಂಹಾಚಾರ್ಯರು, ಏನ್ರಿ ಚೆನ್ನಾಗಿದ್ದೀರೇನ್ರಿ ಪೂಜಾರ್ರಿ? ಏನು ಗಣಪತಿ ಹಬ್ಬದ ದಿನ ಮಾತ್ರ ಕಾಣಿಸ್ಕೊಂತೀರಪ್ಪ ನಮ್ಮ ಊರ್ನಾಗೆ, ವರ್ಷಕ್ಕೊಂದೇ ಸತಿ ನಿಮ್ಮ ದರ್ಶನ ಆಗೋದು. ಹಾಂ, <laughs> ಏನು ಮಾಡೋದು ಗೌಡ್ರಿ, ನನಗೂ ಒಂದೇ ಎರಡೆ ಎಲ್ಲ ಊರ್ನಕ್ಕೂ ಹೋಗ್ಬೇಕು, ಪೂಜೆ ಮಾಡಬೇಕು. ನಮ್ಮೂರ್ನಾಗೆ ಜಾಸ್ತಿ ಕೆಲಸ ಕಣ್ರಿ ಗೌಡ್ರಿ, ಅದಕ್ಕೇನ ಎಲ್ಲ ಆಗವಾಗ ಒಂದೊಂದು ಸತಿ ಬರ್ತೀನಿ ಊರ ಕಡೆಗೆ, ನೀವೆಲ್ಲನೂ ಕಾಮಲ್ಲ ಅಷ್ಟೇನ. ಇಲ್ಲೇ ಹ್ಞೂ ಕಣ್ರಿ ಪೂಜಾರ್ರಿ, ನಾನು ಈ ಸೀರಾ ಹತ್ತಕ್ಕೆ ಹೋಗೋದು, ಹೊಲ್ತಕ್ಕೆ ಹೋಗೋದು, ಆಳು ಕಾಳು ಈಗ ಹಿಂಗೆ ಆಕೈತೆ, ಬರೀ ಬದುಕು ಬಾಳು ಮಾಡೋದ್ರಾಗೇನ. ಇನ್ನು ಹೇಳಿ ಸಿಕ್ಲಿ ಹೇಳ್ರಿ. ಸರಿ ಹೇಳ್ರಿ, ಪೂಜೆ ಶುರು ಮಾಡೋಣ. ಹ್ಞೂ ಹ್ಞೂ ಕಣ್ರಿ ಗೌಡ್ರಿ, ಇನ್ನೇನು ಶುರು ಮಾಡೋಣ, ಇನ್ನೂ ಟೈಮ್ ಐತೆ, ಹೆಂಗೋ ಮಿತಿ ಕಾಲ ಮೀರೋದ್ರೊಳಗಡೆಗೇನೆ ಬಂದಿದ್ದೀರಾ, ಪೂಜೆ ಶುರು ಮಾಡೋಣ, ಎಲ್ಲ ಕೈ ಮುಕ್ಕೊಳ್ರಪ್ಪ. ಓ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಗಜಾನನಂ ಭೂತಗಣಾದಿಸೇವಿತಂ ಕಪಿಸ್ಥಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಓಂ ವಕ್ರತುಂಡಾಯ ನಮಃ, ಓಂ ಏಕದಂತಾಯ ನಮಃ, ಓಂ ಗಜಗಾಣಿಕಾಯ ನಮಃ, ಓಂ ಲಂಬೋದರಾಯ ನಮಃ, ಓಂ ಬಾಲಚಂದ್ರಾಯ ನಮಃ.
ಓಂ ಗಜಾನನಾಯ ನಮಃ, ಓಂ ಗಣಾಧ್ಯಕ್ಷಾಯ ನಮಃ, ಓಂ ವಿಘ್ನರಾಜಾಯ ನಮಃ, ಓಂ ವಿನಾಯಕಾಯ ನಮಃ, ಓಂ ದ್ವೈಮಾತುರಾಯ ನಮಃ, ಓಂ ದ್ವಿಮುಖಾಯ ನಮಃ, ಓಂ ಪ್ರಮುಖಾಯ ನಮಃ, ಓಂ ಸುಮುಖಾಯ ನಮಃ, ಓಂ ಕೃತಿನೇ ನಮಃ, ಓಂ ಸುಪ್ರದೀಪಾಯ ನಮಃ, ಓಂ ಸುಖನಿಧನೇ ನಮಃ, ಓಂ ಸುರಾಧ್ಯಕ್ಷಾಯ ನಮಃ, ಓಂ ಮಾನ್ಯಾಯ ನಮಃ, ಓಂ ಮಹಾಗಣಪತಯೇ ನಮಃ, ಓಂ ಮಹಾಬಲಾಯ ನಮಃ, ಓಂ ಹೇರಂಬಾಯ ನಮಃ, ಓಂ ಲಂಬಜಠರಾಯ ನಮಃ, ಓಂ ಹ್ರಸ್ವಗ್ರೀವಾಯ ನಮಃ, ಓಂ ವಿಘ್ನೇಶ್ವರಾಯ ನಮಃ. ಹೆಂಗ ಗೌಡ್ರೆ, ನೀವು ಕರೆಕ್ಟ್ ಸರಿಯಾದ ಸಮಯಕ್ಕೆ ಬಂದು ಪೂಜೆ ನಿರ್ವಿಘ್ನವಾಗಿ ನೆರವೇರೈತೆ. ಹಾಂ, ಎಲ್ಲರಿಗೂ ಒಳ್ಳೇದಾಗ್ಲಪ್ಪ. ಸರ್ವೇ ಜನ ಸುಖಿನೋ ಭವಂತು. ಹಾಂ, ಬಂದು ಎಲ್ಲರೂ ಒಬ್ಬೊಬ್ಬರಾಗಿ ಬಂದು ಮಂಗಳಾರತಿ ತಗೊಂಡೋಗ್ರಪ್ಪ.
ಗೌಡ್ರೆ, ನೀವೇ ತಗೊಳ್ರಿ ಫಸ್ಟ್ ಮಂಗಳಾರತಿನ. ಹ್ಮ್ ಪೂಜಾರಪ್ಪರೇ, ಹ್ಮ್ ನಮ್ ಗಣೇಶನ್ ಕೊಡ್ಸಿದ್ದು ಆಮೇಕಿಂದನ ಎಲ್ಲನೂ ಗಣಪತಿ ಕುಂಡ್ರಸಕ್ಕೆ ಖರ್ಚು ನೋಡ್ಕೊಂಡಿರೋದು ಎಲ್ಲ ನಮ್ ಗೌಡ್ರೇನ. ಹ್ಮ್ ಅದಕ್ಕೆನ ಫಸ್ಟ್ ಅವ್ರಿಗೆ ಹೋಗ್ಲಿ, ಗ- ಮಂಗಳಾರತಿ ಅವರೇ ತಕಂಬ್ಲಿ. ಹ್ಮ್
ಸ್ವಾಮಿ ನಮ್ಮಪ್ಪ ಕಾಪಾಡಪ್ಪ ಸ್ವಾಮಿ. ಪೂಜಾರೆ, ನೀವು ಇದೀರಾ ಅಂತ ವಾಗಳ ಕೇಳ್ತಿಲ್ಲ, ಪೂಜೆ ಮಾತ್ರ ನಾ ಬೋಲ್ಸನಕ್ಕೆ ಮಾಡ್ತೀರಾ ಕಣ್ರಿ ಪೂಜಾರಿ. ಹ್ಞೂ, ಅದಕ್ಕೆ ನಾವು ವರ್ಷ ವರ್ಷನ ಸುತ್ತೇಳೊಳ್ಳೆಗೂ ನೀವೇ ನಿಮಗೆ ಬೋಲ್ ಬೇಡಿಕೆ ಇರ್ತೈತಿ. ಹ್ಞೂ ರೇ ಪಾಪ ಮಂಜ, ಪುಟ್ರಂಗಜ್ಜಿ, ಮಂಗಳಮರೆ ಬಂದು ನೀವು ಮಂಗಳಾರತಿ ತಕ ಬರ್ರಿ. ಮಂಜ, ನಾನು ಹೋಗ್ತೀನಿ ಕಣಪ್ಪ, ನಾನು ಒಟ್ಟು ಶಿರಾ ತಕೋಬೇಕು, ನಾನು ಹೋಗ್ತೀನಿ. ಆಮೇಕಿಂದನ ಈ ಗಣಪತಿ ತವ ಯಾರ್ಯಾರು ಇರ್ತೀರೋ?
ಎಲ್ಲ ಇರ್ತೀವಿ ಕಂಗೌಡ್ರೆ, ನಾನು ಲೋಕಿ ಪಾಶ ಎಲ್ಲ ಇರ್ತೀವಿ. ಹ್ಮ್, ಆ ಮೋಟ್ಸ ಸ್ವಾಮಿನೂ ಇರ್ತೈತೆ ಒಂದಷ್ಟೊತ್ತು, ಆಮೇಕಿಂದ ಹೋಗ್ತೈತಿ. ರಾತ್ರಿ ಎಲ್ಲ ನಾವು ಮೂವರು ಇಲ್ಲೇ ಇರ್ತೀವಿ ಕಂಗೌಡ್ರೆ.
ಹಾಂ ಸರಿ ಸರಿ. ಆಮೇಕಿಂದ ಹೋಗಿ ಆ ಮೈಕು ಪೈಕೂನು ಜಾಸ್ತಿ ಜೋರಾಗಿ ಸೌಂಡ್ ಕೊಟ್ಕೊಂಬದು, ಆಮೇಕಿಂದ ನೀ ಲೈಟಿಂಗಿಂದ ವೈರ್ನ ಕೈ ಇಕ್ಕೋದು ಅದು ಇದು ಮಾಡಬೇಡ್ರಿ. ಹೆಂಗ ಸಣ್ಣ ಸಣ್ಣ ಹುಡುಗರು ಹೆಂಗಿರ್ಬೇಕು ಹಂಗೆ ಇರ್ಬೇಕು. ತೀಟೆ ಆಡೋದು ಪಾಟೆ ಆಡೋದು ಮಾಡಿರೆ ಏನಿಲ್ಲ, ಇವತ್ತೇ ಗಣೇಶನ್ ತಗೊಂಡೋಗಿ ನೀರು ಹಾಕ್ಬಿಟ್ಬಿಡ್ತೀವಿ ಅಷ್ಟೇನ.
ಏ ಇಲ್ಲ ಇಲ್ಲ ಗೌಡ್ರೆ, ಹ್ಮ್, ಹಂಗೆಲ್ಲ ಮಾಡಲ್ಲ. ಹ್ಮ್ ಹ್ಮ್, ನಾನೇ ನಾನು ನೋಡ್ಕೊಂತೀನಿ. ಯಾರೂನು ಕರೆಂಟ್ನಾಗ ಪರಂಟ್ನಾಗ ಕುಯ್ಯಕ್ತಂಗೆ ನಾನು ನೋಡ್ಕೊಂತೀನಿ, ಸುಮ್ಕಿರ್ರಿ. ಮೂರು ದಿನ ನಾವು ಐದು ದಿನನ ಇಕ್ಕೊಂಡು ಆಮೇಕಿಂದ ಬಿಡೋಣ ಗೌಡ್ರಿ. ಹ್ಮ್, ಇವತ್ತೇ ಬಿಟ್ರೆ ಚೆನ್ನಾಗಿರ್ತೈತೆ, ಚೆನ್ನಾಗಿರಲ್ಲ, ಸುಮ್ಕಿರ್ರಿ. ನಾನು ಏನೂ ತೊಂದರೆ ಆಗ್ದಂಗೆ ನಾನು ನೋಡ್ಕೊಂತೀನಿ, ಸುಮ್ಕಿರ್ರಿ. ಹ್ಮ್ ಗೌಡ್ರೆ, ಆಮೇಕಿಂದ ಗಣೇಶ ಆಮೇಕಿಂದ ಡೆಕೋರೇಷನ್ ಎಲ್ಲನ ಹೆಂಗೈತಿ ಅಂತ ಹೇಳಲೇ ಇಲ್ಲ.
ಲೇ, ನೀವು ಮಾಡಿದಿರ ಸಿಂಹದ ಮರಿಗಳು ಮಾಡಿದೀರಾ ಅಂತಂದ್ರೆ ಕೇಳ್ಬೇಕೇನಲ್ಲ ಮಂಜ, ಅದ್ಭುತವಾಗಿ ಮಾಡಿದೀರ ಕಣ್ಬಿಡ್ರ. ಯಾರು ನಮ್ಮ ಊರ್ನಾಗೇನ ಎಷ್ಟು ವರ್ಷದಿಂದ ಇಕ್ಕೊಂಬತ್ತಾ ಇದ್ದಾರೆ, ಹಿಂಗೆ ಯಾರು ಇಕ್ಕಿರ್ಲಿಲ್ಲ ಕಂಬಿಡ. ಗಣಪತಿ ಆಗಿರ್ಬೋದು, ಈ ಅಲಂಕಾರ ಆಗಿರ್ಬೋದು, ಲೈಟಿಂಗ್ಸ್ ಆಗಿರ್ಬೋದು, ಹಾಂ ಏ ಸಖತ್ತಾಗಿ ಮಾಡಿದಿರ ಕಂಬಿಡ್ರ ಮಂಜ.
ಹ್ಞೂ ಮತ್ತೆ ನಾನು ಫಸ್ಟೇ ಹೇಳಿರ್ಲಿಲ್ವೇ, ಯಾವ ದೊಡ್ಡವರು ಮಾಡಲ್ಲ ಹಂಗೆ ಮಾಡ್ತೀವಿ ಅಂತಾನ. ಇದು ನಾನು ಅದನ್ನೇ ಏನಲ್ಲ ಮಾಡಿರೋದು, ನಾನು ಲೋಕಿ ಪಾಶ ಆಮೇಕಿಂದ ಸ್ವಾಮಿ ಎಲ್ಲರೂ ಸೇರ್ಕೊಂಡು ಮಾಡಿರೋದು ಕಂಗೌಡ್ರೆ.
ಬಲ್ ಚೆನ್ನಾಗಿ ಮಾಡಿದ್ದೀರ ಕಣ ಮಂಜ, ಬಲ್ ಚೆನ್ನಾಗಿ ಮಾಡಿದ್ದೀರ. ಹ್ಞೂ, ನೀವು ನಾಲ್ಕು ಜನನೂ ಹಿಂಗೆ ಯಾವಾಗ್ಲೂ ಜೊತೆಗೆ ಇರಬೇಕು, ನಿಮ್ಮ ಸ್ನೇಹ ಹಿಂಗೆ ಇರಲಪ್ಪ. ಹ್ಞೂ ಸರಿ, ನಾನು ಬರ್ತೀನಿ ಬರ್ತೀನಿ ಶಿರಾ ತಕ್ಕೋಗಿ ಬಂದಮೇಲೆ ತಿರ್ಗಿ ಇನ್ನೊಂದ್ಸತಿ ಬಂದು ಸಂಜೆ ಪೂಜೆ ನೀವೇ ಮಾಡಿವಂತೆ ಏನೋ ಮಂಜ, ನೀವೇ ಯಾರನ್ನ ಒಬ್ರು ಮಾಡಿವ್ರಂತೆ. ಸಾಯಂಕಾಲಕ್ಕೆ ಬರ್ತೀನಿ, ಹುಷಾರಾಗಿರ್ರಿ. ಹ್ಞೂ.
ಮಂಗಳಕಾಯ ಹೋಗಿ ಮಂಗಳಾರತಿ ತಕ ಹೋಗ್ರಿ. ಹ್ಞೂ ಸರಿ ಪುಟ್ರಂಗಜ್ಜಿ, ನಾನು ಸಂಜೆ ಬರ್ತೀನಿ. ಸಂಜೆ ಪೂಜೆಗೆ ಒಂದ್ಸಲ ಮಂಜನ್ ಕೈಯಲ್ಲಿ ಹೇಳಿ ಕಳಿಸಿ. ಹಾಂ, ನಾನು ಬರ್ತೀನಿ ಸಂಜೆ. ಈಗ ಸ್ವಲ್ಪ ಮನೆ ಹತ್ರ ಹೋಗ್ಬೇಕು, ಹೋಗ್ತೀನಿ ಕಣಜ್ಜಿ. ಹ್ಞೂ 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 ಸರಿ ಕಂತಾಯಿ, ಹೋಗು. ನಾನು ಸಾಯಂಕಾಲಕ್ಕೆ ಪೂಜೆ ಮಾಡುವಾಗ ಮಂಜನ್ ಕೈಲಿ ಒಂದು ಸತಿನ ಹೇಳ್ ಕಳಿಸ್ತೀನಿ, ಬರೀವ್ರಂತೆ. ಹ್ಞೂ ಹೋಗ್ರಿ ಹೋಗ್ರಿ. ಈಗ ನೋಡು ಪಾಪ ಮಂಜಣ್ಣ ಲೋಕಿ, ಹಾ ಗೌಡ್ರು ಹೇಳಿದ್ದಂದ್ರ ಒಟ್ಟು ತಲೆಗಿರ್ಲಿ. ಹಾ ಆ ಲೈಟ್ ಮುಟ್ಟೋದು, ವೈರ್ ಮುಟ್ಟೋದು, ಕರೆಂಟಿಂದ ಯಾತನ ಮುಟ್ಟೋದು ಪಟ್ಟದು ಮಾಡಿದ್ರೆ ಏನಿಲ್ಲ ಏರಿಕೆ ಬಿಡ್ತೀನಿ. ಹಾ, ಒಬ್ಬೊಬ್ಬರನ್ನ ಯಾರನ್ನೂ ನೋಡಲ್ಲ, ಮಂಜನ್ನು ನೋಡಲ್ಲ, ಲೋಕಿನೂ ನೋಡಲ್ಲ, ಪಾಸನ್ನು ನೋಡಲ್ಲ. ಹಾ
ಎಲೆ ಇಲ್ಲಿ ಕಂಬಿಡಾಜಿ ಪುಟ್ರಂಗಾಜಿ, ಅವ್ರೇನು ಸಣ್ಣ ಹುಡುಗರೆ? ಹಾಂ, ಅವೆಲ್ಲ ಮಾಡಬಾರ್ದು ಕಣ ಮಂಜ. ಹ್ಞೂ, ಗಣಪತಿ ನೋಡ್ಕೊಂಡು ಸುಮ್ಮ ಕುಕ್ಕಳ್ರಿ, ಸರಿನಾ? ಹ್ಞೂ, ಅವೆಲ್ಲ ನಾ ಮಾಡಬೇಡ್ರಿ. ಸರಿನಪ್ಪ, ನಾನು ಬೇರೆ ಬೇರೆ ಕಡೆಗೆ ಪೂಜೆಗೆ ಹೋಗ್ಬೇಕು, ಇನ್ನೂ ಎರಡು ಮೂರು ಕಡೆಗೆ ಹೋಗ್ಬೇಕು. ಹಾಂ, ಹೋಗಿ ಬರ್ತೀನಿ. ಬರೋ ಏನು ಪುಟ್ರಂಗಾಜಿ?
ಹ್ಞೂ ಹ್ಞೂ ಕಂಪೂಜಾರಪ್ಪ ರೀ, ಹ್ಞೂ ಒಳ್ಳೇದು. ಬೋಲ್ ಚೆನ್ನಾಗಿ ಪೂಜೆ ಮಾಡ್ಕೊಂಡು ಕೊಟ್ರಿ. ಹ್ಞೂ ಹಿಂಗೇನ ಯಾವಾಗ್ಲೂ ನಿಮ್ಮ ಆಶೀರ್ವಾದನೂ ನಮ್ಮ ಮೇಲೆ ನಮ್ಮ ಹುಡುಗರ ಮೇಲೆ ಇರಬೇಕು. ಹ್ಞೂ ಸರಿ ಕಂಪೂಜಾರಿ, ಹುಷಾರು ಬಿಡ್ತು, ಒಳ್ಳೇದಾತು, ಹೋಗಿ ಬರ್ರಿ. ಈಗ ನೋಡು ಏ ಮಂಜ, ನಾನು ಹೇಳಿದ್ದು ಅಂದ್ರೆ ಒಟ್ಟು ತಲೆಗಿರ್ಲಿ. ಹೆಂಗ ಏನಾನ ಅದು ಇದು ಯಾತನ ಆತು ಅಂತ ಗೊತ್ತಾಗ್ಬೇಕಲ್ಲ, ಏನಿಲ್ಲ ಒಬ್ಬೊಬ್ಬನು. ಏ ನಾವ್ ನೋಡಿಲ್ಲಿ ಗಣಪತಿ ಮುಂದೆ ನಿಂತಿಲ್ವೇ, ನಾವೇನ ಮುಟ್ತಾ ಇದೀವಿ ಹಂಗೇನ? ಒಂದ್ಸತಿ ಹಾಕಿದ್ಮೇಲೆ ಅದನ್ನ ಕೊನೆ ದಿನ ಕೊನೆ ಲಾಸ್ಟ್ ತಕನ ಅದನ್ನ ಯಾಕೆ ಮುಟ್ಟಕ್ ಹೋಗ್ತಾ? ಚೆನ್ನಾಗಿರೋದ್ನ ಯಾರನ್ನ ಮುಟ್ಟಕ್ ಹೋಗ್ತಾರೆ? ಏನ ಕೆಟ್ಟೋದ್ರೆ ಏನೋ ತಪ್ಪು ಅಂತ ನೋಡಕ್ ಹೋಗ್ತಾರೆ. ಸುಮ್ ಸುಮ್ನೆ ಮುಟ್ಟಕ್ಕೆ ನಮ್ಗೇನ್ ತಿಕ್ಕಿಡ್ದೈತೆ? ಹೇಳಜೈತೆ, ನಾವೇನು ಮುಟ್ಟಲ್ಲ, ಹೋಗು ಹೋಗು ಮನೆ ತಕ ಹೋಗ್ ಸಾಕ್ ನೀನು. ಸಾಯಂಕಾಲಕ್ಕೆ ನಾವಿನ್ನ ಹಾಡು ಪಾಡು ಡ್ಯಾನ್ಸ್ ಎಲ್ಲ ಮಾಡಕ್ಕೆ ಪ್ರಾಕ್ಟೀಸ್ ಮಾಡ್ಬೇಕು, ನೀನ್ ಹೋಗ್ ಮಂತಕ್ಕೆ. ಹ್ಞೂ ಹ್ಞೂ ನನ್ಗೆಲ್ಲ ಹೋಗೋದು ಗೊತ್ತು. ಈಗ ನೋಡು, ಇನ್ನೊಂದ್ಸತಿ ಹೇಳ್ತಾ ಇದ್ದೀನಿ, ಹ್ಞೂ ಹುಷಾರು ಕಣ್ರಪ್ಪ, ಜಾಕಿಯಾಗಿರ್ರಿ. ಹ್ಞೂ ಏನು ಈ ಕರೆಂಟಿಂದು ಪರಂಟಿಂದು ಮುಟ್ಟಕ್ಕೆ ಹೋಗ್ಬೇಡ್ರಿ, ಕಣ್ಣಿಲ್ಲದದು. ಹ್ಞೂ ಹ್ಞೂ ಆಮೇಕಿಂದನ ಇರೋರೊಬ್ಬೊಬ್ರು ಹುಡುಗರು ಯಾತನ ಹೆಚ್ಚು ಕಮ್ಮಿ ಆದ್ರೆ ಹ್ಞೂ ಹಂಗೆಲ್ಲ ಹೋಗ್ಬೇಡ್ರಿ. ಸುಮ್ಮನೆ ಗಣಪತಿ ಮುಂದೆ ಕುಕ್ಕಳ್ರಿ ಚಕಬಲ್ ಹಾಕ್ಕೊಂಡು.
ಸ್ನೇಹಿತರೆ, ನೋಡ್ತಿರೋ ಎಲ್ಲಾರ್ಗು ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹ್ಮ್ ಆ, ನಿಮ್ಗೆ, ನಿಮ್ ಕುಟುಂಬದವ್ರ ಎಲ್ಲಾರ್ಗು ನಮ್ ಗಣಪತಿ ಒಳ್ಳೇದ್ ಮಾಡ್ಲಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಂಗೆ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ. ಹೆಂಗ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ನಾಗ ತಿಳಿಸ್ರಿ. ಹಂಗೇನ ಸಾಯಂಕಾಲಕ್ಕೆ ಎಲ್ಲರೂ ಬಂದ್ಬಿಡ್ರಿ, ದರ್ಶನ ಮಾಡ್ಕೊಂಡು. ಹಂಗೇನ ಕಡಲೆಕಾಳು ಉಸ್ಲಿ ಕೊಡ್ತೀವಿ, ತಿನ್ಕೊಂಡು ಹೋಗಿರಂತೆ ಪ್ರಸಾದನ. ಹ್ಮ್ ಪೂಜೆಗೆ ಬರ್ರಿ, ಮರಿಬೇಡ್ರಿ. ಹೆಂಗ?